ಕಾರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. Hello, welcome back to the channel Krupa Malnad.
Subject
ನಾನು ಕೃಪಾ. ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಊಟ ಮಾಡಿ ಇವತ್ತು ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಶಿವಮೊಗ್ಗ ಹೋಗೋದು ಪ್ಲ್ಯಾನ್ ಇರಲಿಲ್ಲ ನನಗೆ. ಚಿನ್ನಿಗೆ ನಮ್ಮನೆಯವ್ರು ಹೋಗ್ರಿ ಅಂತ ಹೇಳಿದರು. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ನಂಗೆ ಯಾಕೋ ಹೋಗ್ಬೇಕು ಅಂತ ಅನ್ನಿಸ್ಲಿಲ್ಲ. ಬಸ್ಸಿಗೆಲ್ಲ ಹೋಗಿ ಯಾಕೋ ಗೊತ್ತಿಲ್ಲ, ಆ ಉತ್ಸಾಹ ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ನಾನು ಹೋಗೋದಿಲ್ಲ ಅಂದೆ. ಚಿನ್ನಿಗೂ ಅಂದ್ವಿ. ನಾನು ಅಲ್ಲೇನೆ ಇನ್ನೇನು ಇಯರ್ ಎಂಡಿಗೆಲ್ಲ ಒಂದೊಂದು ಸ್ವಲ್ಪ ಸೇಲ್ ಗೀಲ್ ಹಾಕ್ತಾರಲ್ವ, ಆ ಟೈಮಲ್ಲಿ ನೀನು ಬಟ್ಟೆ ತಗೋ ಅಂತ ಹೇಳಿದ್ವಿ ಅಲ್ಲೇ ಮೈಸೂರಲ್ಲೇನೆ. ಆಮೇಲೆ ನಮ್ಮನೆಯವ್ರು ಏನೋ ಗೊತ್ತಿಲ್ಲ, ಬೆಳಗ್ಗೆ ಮನ್ಸು ಮಾಡಿ ಹೋಗೋಣವಾ ಅಂತ ಅಂದರು. ಹಾಗೆ ದಿಢೀರಂತ ಈಗ ಹೊರಟ್ವಿ. ಟೈಮ್ ಬಂದು 1 ಗಂಟೆ 50, ಇಲ್ಲ 2 ಗಂಟೆ 8 ನಿಮಿಷ ಆಗಿದೆ. ಶಿವಮೊಗ್ಗ ರೋಡಂತೂ ಫುಲ್ ಹಾಳಾಗ್ಬಿಟ್ಟಿದೆ. ನಮ್ಮನೆಯವರು ಕಂಡೀಷನ್ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಶಾಪಿಂಗಿಗೆ. ಹೇಳ್ರಿ, ಏನು ತಮ್ನೇಲ್ಗೆ ಒಂದು title,
shopping with condition.
Shopping with condition ಅಂತೆ. ಕಂಡೀಷನ್ ಹಾಕ್ಕೊಂಡು ನಮ್ಮನ್ನ ಶಾಪಿಂಗಿಗೆ ಕರ್ಕೊಂಡು ಹೊರಟಿದ್ದಾರೆ. ನಾವು ಓಮಿನಿಲಿ ಹೋಗೋಣ ಅಂತ ಅನ್ಕೊಂಡಿದ್ವಿ, ಯಾಕಂದ್ರೆ ರೋಡ್ ಪೂರ್ತಿ ಹಾಳಾಗಿದೆ. ನಮ್ದು ಓಮಿನಿ ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ಒಂಥರ ಸೌಂಡ್ ಬಂತು. ನಾನು ನಿನ್ನೆ ನಮ್ಮನೆಯವರು ರಾತ್ರಿ
ಅಲ್ಲಿಂದನೇ ಬಂದಿದ್ದು,
ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋದ್ವಿ.
ಮನೆ ಹತ್ರ ಬಂದ್ಮೇಲೆ ಬಂತಲ್ಲ.
ಮನೆ ಹತ್ರ ಅಲ್ಲ, ಹೋಗ್ಬೇಕಿದ್ರೆ ಅನ್ಸುತ್ತೆ.
ಇಲ್ಲ ಇಲ್ಲ, ಮನೆ ಹತ್ರ ಬಂದು ತಿರುಗಿಸಿದ್ವಲ್ಲ ಮನೆ ಕಡೆ, ಅಲ್ಲಿ
ಏನೋ ಗಣ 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 ಅಂತ ಸೌಂಡ್ ಬಂತು. ಇವತ್ತು ಸಂಡೇ ಬೇರೆನಾ, ಹಾಗಾಗಿ
ಅವನಿಗೆ ಫೋನ್ ಮಾಡಿದ್ದೆ ಮೆಕ್ಯಾನಿಕ್ಕಿಗೆ, ಈಗ ಬಂದಿದ್ದ ನಾವು.
ಸರ್ವಿಸ್ಸಿಗೆ ಅದು ಏನು ಅಂತ ತೋರಿಸ್ಕೊಂಡಿಲ್ಲ, ಅದಕ್ಕೆ ಬೇಡ ಅಂದರು ನಮ್ಮನೆಯವರು. ಕಾರಲ್ಲೇ ಹೋಗೋಣ ಅಂದರು. ಕಾರು ಸರ್ವಿಸ್ ಆಗಿ ವಾಶ್ ಆಗಿ ಚೆನ್ನಾಗಿ ನಿಂತಿತ್ತು. ಹಿಂಗಾದಾಗ ತೆಗಿಯೋಕ್ಕೆ ಬೇಜಾರಂತ ಅನ್ಸುತ್ತೆ ಕಾರ್ನ. ಅಂದರೂ ನಾವು ಅಲ್ಲಿ ನಿಲ್ಸಿದಾಗ ಧೂಳಾಗುತ್ತೆ. ಕವರ್ ಏನಾದ್ರು ತಗೊಳ್ಳೋಣ ರೀ ಕಾರಿಗೆ.
ಬೇಡ ಬೇಡ ಬೇಡ,
ಚಿನ್ನಿ ನಾಳೆ ಹೋಗ್ಬೇಕು, ಅವಳು ಹೋಗ್ತಾಳೆ. ನನಗೆ ಇದೊಂದು ಎಕ್ಸ್ಟ್ರಾ ವ್ಲಾಗ್ ಸಿಕ್ತು ಇದು ಚಿನ್ನಿ, ಇಲ್ಲಾಂದರೆ ನಾಳೆ ವ್ಲಾಗು ಬರ್ತಾ ಇತ್ತು. ಇವತ್ತು ಶಾಪಿಂಗ್ ವ್ಲಾಗ್ ಅಂತ ಒಂದು ವ್ಲಾಗ್ ಹಾಕ್ತೀನಿ. ಚಿನ್ನಿ ಅಂತಾಳೆ ಸಂಡೇ ಅಲ್ಲ, ಸಂಡೇ ವ್ಲಾಗ್ ಹಾಕ್ಬೇಡ, ವ್ಯೂಸ್ ಬರಲ್ಲ ಅಂತ. ಈಗ ವ್ಯೂಸ್ ತುಂಬ ಡೌನ್ ಆಗಿದೆ, ಗೊತ್ತಿಲ್ಲ ಯಾಕೆ ಅಂತ. ಒಂದು 2-3 ತಿಂಗಳೇ ಆಯ್ತು ಅನ್ಸುತ್ತಲ್ಲ ರೀ, ತುಂಬ ಡೌನ್ ಇದೆ ಅಂತಿರ್ಲಿಲ್ಲ ಕಣೆ.
ಹೌದು.
ನನ್ನ ಹತ್ರ ತುಂಬ ವ್ಲಾಗ್ಗಳಿದ್ದಾವೆ, ಮತ್ತು ನಂಗೆ ಅದು ಬಿಡೋಕ್ಕೂ ಯಾಕೋ ಮನ್ಸು ಆಗಲ್ಲ. ಮುಂಚೆಯಿಂದನೂ ನಂಗೆ ಅದೊಂದು ಮಾಡ್ಕೊಂಡು ಬಂದಿರೋದ್ರಿಂದ. ಯಾರೊಬ್ರು ಕಮೆಂಟಲ್ಲೂ ಹಾಕಿದ್ರು, ಯಾರೋ ಹಿಂಗೆ ಏನೋ ವ್ಲಾಗ್ಗಳು ಹಾಕ್ತಾಯಿದ್ರು, ಅವ್ರದ್ದೆಲ್ಲ ವ್ಯೂಸ್ ಆಗಿಲ್ಲ, ಏನೋ ತುಂಬ ಸೊಕ್ಕು ಮಾಡಿದ್ರು, ಆಮೇಲೆ ವಾರಕ್ಕೊಂದು ಎರಡೋ ವ್ಲಾಗ್ ಹಾಕ್ತಾರೆ ಅಂತ. ಅವ್ರವ್ರ ಇಷ್ಟ ಅದು, ಯಾಕೆ ಬೇರೆಯವ್ರ ಕಾಲು ಎಳೆದು ಇದನ್ನು ಮಾಡ್ತೀರಾ ನೀವು ಅಲ್ವಾ? ಅದು ನಮಗೇನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಕ್ಯಾಮ್ರಾ ಮುಖ ನೋಡಿದ್ರೆ ನಮಗೆ ಸಮಾಧಾನ ಆಗಲ್ಲ. ಎಷ್ಟೊಂದು ಸಲ ಮಾಡಬಾರ್ದು ವಿಡಿಯೋನ ಅನ್ಕೊಂಡಿರ್ತೀವಿ, ಮತ್ತೆ ಹಾಗೆ ಶುರು ಮಾಡ್ತೀವಿ, ಹಾಗೆ ಅದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಈಗ ನಮ್ಮನೆಯವರಿಗೂ ಅಷ್ಟೇ, ಊರಿಗೆ ಹೋಗ್ಬಿಡ್ರಿ ಅಂದರೆ ಹೋಗದೆ ಇರ್ತಾರಾ ಅಲ್ಲ ರೀ?
ಕೈ ಕೈ.
ಕನ್ನಡಕ ರೀ, ಕನ್ನಡಕ ತೆಗೆದು ಓಡಿಸ್ರಿ ಸಾಕು. ನಮ್ಮನೆಯವರು ಕನ್ನಡಕ ಬೇರೆ ತಗೋಬೇಕು, ಅವರಿಗೂ ಕಣ್ ಟೆಸ್ಟ್ ಮಾಡಿಸ್ಬೇಕಲ್ಲ ರೀ.
ಹ್ಞೂ.
ಆಮೇಲೆ ನಾನು ಕೂಡ ಕಣ್ ಟೆಸ್ಟ್ ಮಾಡಿಸ್ಬೇಕು.
ಈ ಸಲ ನೀವೊಂದು ನಾವೊಂದು, ನಾನೊಂದು ತಗೋತೀನಿ. ನೀವು ನಂಗೆ ಕೂಲಿಂಗ್ ಇದು ತಗೋತೀನಿ, ಸನ್ ಗ್ಲಾಸಸ್.
ನಿಂಗೆಂತಕ್ಕೆ? ನಾನು ತಗೋಬೇಕು ಸನ್ಗ್ಲಾಸ್ ಅಲ್ಲ, ಸನ್ಗ್ಲಾಸ್ ಏನೋ ಇರುತ್ತೆ, ಆಫರ್ ಇತ್ತು ಹೋದ್ಸಲ ಅಲ್ಲ ರೀ ಅಲ್ಲಿ ಲೆನ್ಸ್ ಕಾರ್ಟಲ್ಲಿ.
ಅದು ಹೆಂಗಿರುತ್ತೆ ಗೊತ್ತಾ? ಬೈ ಒನ್ ಗೆಟ್ ಒನ್ ಇರುತ್ತೆ ಇವ್ರ ಇದರಲ್ಲಿ.
ಹ್ಞೂ
ಇವ್ರು ಇದನ್ನು ತಗೋಬೋದು, ಇಲ್ಲ ಇವರು ಗ್ಲಾಸಸ್ ತಗೋಬೋದು.
ಹ್ಞೂ ಇಲ್ಲ ಇಲ್ಲ, ಅದು ಬೇರೆ ಇದು ಬೇರೆ.
ನನ್ನ ಸುದ್ದಿಗೆ ಬರಬೇಡಿ ನೀವು, ಬೇಕಾದ್ರೆ ಬೇರೆ ಬ್ರ್ಯಾಂಡು ಆರ್ಡ್ರ್.
ನಾನು ಹಂಗಾರೆ ನನಗೂ ಎರಡು ತಗೊಂಡ್ಲಾ?
ಅಲ್ಲ ನಿನಗೆ
ಅಲ್ಲ, ನಾನೊಂದು ನೀವೊಂದು ತಗೋಬಿಡೋಣ.
ಅಲ್ಲ, ನೀನು ಟೆಸ್ಟ್ ಮಾಡಿ ತಗೋ.
ಹಾಂ, ನಾನು ಟೆಸ್ಟ್ ಮಾಡ್ಬೇಕು, ನೀವು ಈ ಸಲ ಟೆಸ್ಟ್ ಮಾಡಿಸ್ಬೇಕಲ್ಲ.
ಹಾಂ,
ಸುಮಾರು ದಿನ ಆಯ್ತು ಅವರು ಟೆಸ್ಟ್ ಮಾಡಿಸ್ದೆ ಅಲ್ಲ ರೀ.
ನಿಂಗೂ ಪವರ್ ಬಂದಿದ್ಯಾ?
ನೀವು ಏನೋ ನಂಗೂ ಅಲ್ಲ, ನನಗೆ ಓದ್ಬೇಕಿದ್ರೆ ಸ್ವಲ್ಪ ಹಿಂಗೆ ಅನ್ಸುತ್ತೆ. ಇವು ರಕ್ಷಿತ್ ಶೆಟ್ಟಿ ಅವರ ಹೆಂಡತಿಯವರು ಊರು ಕೂಡ ನಿಮ್ಮ ರಿಪ್ಪನ್ಪೇಟೆನೆ ಅಂತ ಹೇಳಿದ್ರು. ಹೌದು, ಅರಸಾಳು. ಇಲ್ಲೇ ಎಲ್ಲೋ ಯಾವುದೋ ಮನೇಲಿ ಅವ್ರು ಇದ್ರು ಅಂತ ನಾನು ಹಿಂಗೆ ಕೇಳ್ಪಟ್ಟಿದ್ದು, ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದ್ರೆ ಇಲ್ಲೇ ಎಲ್ಲೋ ಮನೆ ಅಂತ ಹೇಳಿ ಕೇಳ್ಪಟ್ಟಿದ್ದೀನಿ, ಅರಸಾಳಲ್ಲೇ. ಹೌದು, ರಕ್ಷಿತ್ ಶೆಟ್ಟಿ ಅವರ ಹೆಂಡತಿ ಹುಟ್ಟಿರೋದು.
ರಕ್ಷಿತ್ ಶೆಟ್ಟಿ ಅಲ್ಲ, ರಿಷಬ್
ರಕ್ಷಿತ್ ರಿಷಬ್.
ಓ ಸಾರಿ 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 ಸಾರಿ, ಅದೇ ನಾನು ಅನ್ಕಂಡೆ ಮನಸ್ಸಲ್ಲಿ ರಿಷಬ್ ಶೆಟ್ಟಿ ಅವ್ರ ಹೆಂಡತಿ.
ಶೆಟ್ಟಿ. ರಕ್ಷಿತ್ ಶೆಟ್ಟಿಗೆ ಅವಾಗ ಮದುವೆ ಆಯ್ತು ಅಂತ ಇವತ್ತು ಮಾಡ್ತಾ.
ಸಾರಿ ಸಾರಿ, ತಪ್ಪಾಯ್ತು. ಅವರೆಲ್ಲ ತುಂಬ ಕ್ಲೋಸ್ ಫ್ರೆಂಡ್ಸ್.
ರಿಷಬ್ ಶೆಟ್ಟಿ.
ಹಾಂ, ರಿಷಬ್ ಶೆಟ್ಟಿ ಬಾಯ್ ತಪ್ಪಿ ಬಂದ್ಬಿಡ್ತು, ಸಾರಿ. ಅವರ ಹೆಂಡತಿ ಮನೆ ಇಲ್ಲೇ ಎಲ್ಲೋ ಇದೆ ಅಂತ ನಾನು ಹಾಗೆ ಕೇಳ್ಪಟ್ಟಿದ್ದು, ನನಗೂ ಗೊತ್ತಿಲ್ಲ.
ಸ್ಕೂಲಿಗೆಲ್ಲ ಇಲ್ಲೇ ಹೋಗಿದ್ದೆವು
ಇಲ್ಲೇ ಹೋಗಿದ್ದಂತೆ. ಹೌದು.
ಅಂತ ಅಲ್ಲ.
ಹ್ಞೂ, ಅಲ್ಲ ನಂಗೆ ಗೊತ್ತಿಲ್ಲಲ್ಲ ರೀ. ನಾನು ಮದುವೆ ಆಗೋದ್ರೊಳಗೆ ಅವ್ರದ್ದೆಲ್ಲ ಸ್ಕೂಲ್ ಅದು ಇದು ಮುಗ್ದಿದೆ ಅನ್ಸುತ್ತೆ.
ಇಲ್ಲ ಇಲ್ಲ, ನನಗೆ ಮೊನ್ನೆ ಆ ಟಾಪಿಕ್ ಮಾತಾಡ್ತಾ ಇದ್ರು ನನ್ನ ಸ್ನೇಹಿತರುಗಳು.
ನಿಮಗೆ ಗೊತ್ತಾ? ಹಾಂ,
ಅವಳು ಅವಳ ತಂಗಿ ಬಗ್ಗೆ ಅಷ್ಟೇ ಅಷ್ಟೇ ಗೊತ್ತಿರೋದು.
ಹ್ಞೂ, ತಂಗಿನೂ ಇದ್ದಾರಂತವರಿಗೆ.
ಸ್ಕೂಲ್ದು ಮೋಸ್ಟ್ಲಿ.
ಹಾಂ, ಅವರ ರಿಲೇಷನ್ ಎಲ್ಲ ಇಲ್ಲಿ ಇದ್ದಾರೆ, ಅತ್ತೆ ಮಕ್ಕಳು ಅವರೆಲ್ಲ. ಅತ್ತೆ ಮಗಳು ಒಬ್ಬರು ನಾನು ಮಾತಾಡ್ಸಿದ್ದೀನಿ ಅವರನ್ನ, ಗೊತ್ತು, ನೋಡಿದ್ದೀನಿ, ಅವ್ರನ್ನ ನೋಡಿದ್ದೀನಿ. ರಿಷಬ್ ಶೆಟ್ಟಿ ಅಲ್ಲ, ಹೆಸರು ಮರ್ತೋಯ್ತು ನಂಗೆ, ಅಂತ ಹಿಂಗಾಗ್ತಾ ಇದೆ.
ಹಾಂ,
ರಕ್ಷಿತ್ ಶೆಟ್ಟಿ ಯಾಕೆ ಬಾಯಿಗೆ ಬಂದರು ನನಗೆ?
ಅವರಿಬ್ರು ಹೆಸರು ಸಿಮಿಲರ್ ಅಲ್ಲ.
ಈಗ ನಾನು ಚಿನ್ನಿ ಮಾತಾಡ್ತಾ ಇದ್ವಿ ರಕ್ಷಿತ್ ಶೆಟ್ಟಿ ಬಗ್ಗೆ ಅಲ್ವಾ, ಅದಕ್ಕೆ ಆ ಟಾಪಿಕ್ ಬಂತು.
ಹಾ,
ಈಗಲ್ಲ, ನಾನು ಅವಳು ಮನೇಲೇನೋ ಮಾತಾಡ್ತಾ ಇದ್ವಿ. ಹೌದು, ಅವ್ರು ಇಲ್ಲಿ ಅವರೇ, ಅರಸಾಳ್ ಅವರೇನೆ.
ಅವ್ರ ತಂದೆ ಏನೋ ಕೆಲಸ ಮಾಡ್ತಾ ಇದ್ರು ಏನೋ, ಇದು ಇರ್ಬೇಕದು ನಂಗೂ ಗೊತ್ತಿಲ್ಲ. ಅವರು ಮೂಲತಃ ಇಲ್ಲಿ ಅವರಲ್ಲ, ಸೌತ್ ಕೇಂದ್ರದವರೇ ಅಲ್ವಾ, ಏನೋ
ಹ್ಞೂ.
ಮೂರು ಶರ್ಟ್ ಪೀಸಾ?
ಇರಬೇಕು, ನಂಗೂ ಗೊತ್ತಿಲ್ಲ. ಯಾರಿಗಾರು ಗೊತ್ತಿದ್ರೆ ನಂಗೆ ನಿಜ ಕಮೆಂಟಲ್ಲಿ ಹೇಳಿ, ಯಾಕಂದ್ರೆ ಸುಳ್ಳು ಸುಳ್ಳು ಹೇಳ್ಬಾರ್ದು. ಆಮೇಲೆ ಸು ಫ್ರಮ್ ಸೋದ್ ಹೇಳಿದ್ದೆ ಗೊತ್ತಾ ನಾನು, ಸು ಫ್ರಮ್ ಸೋದಲ್ಲಿ ಸೋಮೇಶ್ವರ ಬರುತ್ತೆ ಅಲ್ವಾ, ನಂಗೆ ಅದ್ರಲ್ಲಿ ಒಬ್ರು ಕಮೆಂಟ್ ಕೂಡ ಹಾಕಿದ್ರು, ಅದು ಮಂಗಳೂರು ಹತ್ರ ಬರೋ ಸೋಮೇಶ್ವರ ಅಂತೆ ಅದು. ಆಮೇಲೆ ಅದರಲ್ಲಿ ನನಗೆ ಸಬ್ಸ್ಕ್ರೈಬರ್ ಅವರ ಸಂಬಂಧಿಕರದ್ದು ಒಂದು ಅಜ್ಜಿ ಪಾತ್ರ ಬಂದಿದೆ ಗೊತ್ತಾ, ಏನಂತ ಹೇಳ್ತಾರೆ ಅವರು ಅಂದ್ರೆ ಸುಲೋಚನಾ ಅಂತ ಫಸ್ಟ್ ಹೇಳ್ತಾರೆ ಗೊತ್ತಾ. ಆ ಊರ ಸಂಬಂಧಿಕರೊಬ್ರು ನಂಗೆ ಕಮೆಂಟ್ ಹಾಕಿದ್ರು, thank you so much. ಯಾಕಂದ್ರೆ ನಂಗೂ ಗೊತ್ತಿರಲಿಲ್ಲ, ನಾನು ಹೋದಾಗೆಲ್ಲ ಸೋಮೇಶ್ವರದಲ್ಲಿ ಹುಡುಕೋದು, ಇದು ಯಾವ ಜಾಗ ಇರ್ಬೋದು ಅಲ್ಲ ರೀ, ಇದು ಯಾವ ಜಾಗ ಇರ್ಬೋದು, ಇದು ಯಾವ ಜಾಗ ಇರ್ಬೋದು ಅಂತ. ನನಗೆ ಅವರು ಹೀರೋ ಬರ್ತಾರಲ್ಲ, ಒಂದು ಸ್ಕೂಟರ್ ತಗೊಂಡ್ ಬರ್ತಾರೆ, ಒಂದು ಸ್ಕೂಲ್ ಇದೆ, ಆ ಹುಡುಗರ್ನ ಹತ್ತಿಸ್ಕೊಂಡು ಹೋಗ್ತಾರಲ್ಲ, ಆ ಸೀನ್ ನೋಡಿದಾಗ ಇದನ್ನೆಲ್ಲೋ ನೋಡಿದೀನಿ ನೋಡಿದೀನಿ ಅಂತ. ಆದ್ರೆ ಅದಲ್ವಂತೆ, ಈ ಸೋಮೇಶ್ವರ ಅಲ್ವಂತೆ ಅಲ್ಲ. ಈ ಸೋಮೇಶ್ವರ ತುಂಬಾ ಇದು ಇಲ್ಲ, ಮನೆಗಳು ಇಲ್ಲ, ನಾವು ಇಳಿತೀವಿ ನೆಕ್ಸ್ಟ್ ಮತ್ತೆ ಕಾಡೊಳಗೇನೆ ಹೋಗ್ತೀವಿ, ಅಲ್ಲಿ ಊರು ಯಾವ್ದು ಇಲ್ಲ. ನಾನು ಅಲ್ಲೇ ಹತ್ರ ಯಾವ್ದಾರು ಹಳ್ಳಿ ಪಳ್ಳಿ ಆಗಿರ್ಬೋದೇನೋ ಅನ್ಕೊಂಡಿದ್ದೆ, ಆದ್ರೆ ತಪ್ಪು ನಾನು ತಿಳ್ಕೊಂಡಿದ್ದೆ. ನಂಗೆ ಹಿಂಗೆ ಕಮೆಂಟಲ್ಲಿ ಹೇಳಿದಾಗ ಗೊತ್ತಾಗಿದ್ದು. ಕೆಲವೊಂದು ಹಾಗೆ ಕಮೆಂಟಲ್ಲಿ ನಾನು ಹೇಳ್ತೀನವ ಗೊತ್ತಿದ್ರೆ ಹೇಳಿ ಅಂತ ತುಂಬ ಜನ ಹೇಳ್ತೀರಾ. ಹೇಳಿ ಸರ್,
ಹೈ.
ಯಾರ್ಯಾರು ಇವತ್ತು ಶಾಪಿಂಗ್? ನಾವು ಮತ್ತೆ ಶಾಪಿಂಗ್ ಹೋಗ್ಬೇಕು. ಶಾಪಿಂಗ್ ಅಲ್ಲ, ಹಾಂ, ನಮ್ಮ ಮನೆಯವ್ರಿಗೆ ಶಾಪಿಂಗ್ ಮಾಡ್ಬೇಕು, ನಂದೇನು ಶಾಪಿಂಗ್ ಇಲ್ಲ, ನಮ್ಮ ಮನೆಯವ್ರಿಗೆ ಶಾಪಿಂಗ್ ಇದೆ ಸದ್ಯದಲ್ಲೇನೆ. ಆ ವ್ಲಾಗ್ ಇದಕ್ಕೂ ಮುಂಚೆ ಬರುತ್ತೋ ಅಥವಾ ಇದಾದ್ಮೇಲೆ ಅದು ಬರುತ್ತೋ ನಂಗೂ ಗೊತ್ತಿಲ್ಲ, ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ.
ಎಸ್ ಬಾಸ್.
ಮತ್ತೆ ಹೋಗ್ತಾರ ಅವರು?
ಏನು ಹೇಳ? ನಾನು ರೆಡಿ ಹೋಗ್ತೀವಿ.
ಓಕೆ, ಗೊತ್ತಾಯ್ತು.
ಏನಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ. ಅದು ಇದಕ್ಕಿಂತ ಮುಂಚೆ ಅದೇ ಬಂದ್ರೆ ಪಾಪ ಅವ್ರೇನು ಗೆಸ್ ಮಾಡ್ತಾರ ಅಲ್ವಾ? ಅಯ್ಯಪ್ಪ, ಇದು ಎಂತದ್ರಿ ರೋಡು, ಒಂದು ಚೂರು ಚೆನ್ನಾಗಿಲ್ಲ ರೋಡು, ಪೂರ್ತಿ ಎದ್ದೆದ್ದು ಹೋಗಿದೆ, ಮಳೆ ಜಾಸ್ತಿ ಆಗಿದ್ದಕ್ಕ.
ತುಂಬ ಮಳೆ ಅಲ್ಲ.
ಶಿವಮೊಗ್ಗ ರೋಡು ತುಂಬಾ ಚೆನ್ನಾಗಿತ್ತು, ಅದರಲ್ಲೂ ಈ ಜಾಗ ಅಂತೂ ತುಂಬಾ ಚೆನ್ನಾಗಿತ್ತು. ಆದರೆ ಈ ಸಲ ತುಂಬ ಮಳೆ ಆಗಿರೋದಕ್ಕೆ ರೋಡಂತೂ ಏನಕ್ಕೂ ಬೇಡ. ಶಿವಮೊಗ್ಗ ಹೋಗೋದು ಅಂದರೆ ಅಯ್ಯಪ್ಪ ಯಾಕಾದರೂ ಹೋಗಬೇಕಪ್ಪ ಅಂತ ಅನಿಸುತ್ತೆ. ನಾವು ಕೂಡ ಶಿವಮೊಗ್ಗ ಸ್ವಲ್ಪ ಕಮ್ಮಿನೇ ಮಾಡಿಬಿಟ್ಟಿದ್ವಿ, ಅವತ್ತೊಂದಿನ ಹೋಗಿದ್ವಿ. ಹಾಗೆ ನೆಕ್ಸ್ಟ್ ಕೂಡ ಒಂದಿನ ಹೋಗೋದಿದೆ. ಆ ವ್ಲಾಗ್ ಅದರ ಆದ ನಂತರನೇ ಹಾಕ್ತೀನಿ. ಇದನ್ನು ಆಲ್ರೆಡಿ ಎಡಿಟ್ ಮಾಡ್ತಾ ಇದ್ದೀನಿ. ಚಿನ್ನಿ ಬಂದಿರೋ ವೀಡಿಯೋನ ನಾನು ಹಳೆ ವೀಡಿಯೋಗಳೆಲ್ಲ ಇದೆ, ಆದ್ರೂ ಅದೆಲ್ಲ ಇಟ್ಕೊಂಡು ಅವಳು ಬಂದಿರೋ ವೀಡಿಯೋನ ಬೇಗ ಬೇಗ ಅಪ್ಲೋಡ್ ಮಾಡೋಣ ಅಂತ ಈ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಹಳೇದಾದರೆ ಮತ್ತೆ ಏನಾದರೂ ಒಂದು ನೆಗೆಟಿವ್ ಕಮೆಂಟ್ ಬರುತ್ತೆ. ನನ್ನ ಡೈಲಿ ವ್ಲಾಗ್ ವೀಡಿಯೋಗಳಾಗ್ಬಿಟ್ರೆ ನನಗೆ ಚಿಂತೆ ಇಲ್ಲ, ಯಾವ ವಿಡಿಯೋ ಯಾವಾಗ ಬೇಕಾದ್ರೂ ಶೇರ್ ಮಾಡಿದ್ರೆ ಯಾರಿಗೂ ಗೊತ್ತೇ ಆಗಲ್ಲ. ನಾ ಮೆನ್ಷನ್ ಮಾಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಹಳೆ ವಿಡಿಯೋನೋ ಹೊಸ ವಿಡಿಯೋನೋ ಏನು ಎತ್ತ ಅಂತ. ನಾ ಮೆನ್ಷನ್ ಮಾಡದಿದ್ರೆ ನಿಮಗೆ ಗೊತ್ತೇ ಆಗಲ್ವಲ್ಲ. ಹಾಗೆ ಶಿವಮೊಗ್ಗ ಬಂತು. ಇವತ್ತು ಸಂಡೇ ಆಗಿರೋದಕ್ಕೆ ಎಲ್ಲಿ ಹೋದರೂ ಜನ ಅಂದರೆ ಜನ. ನಾವು ಸಿಟಿ ಸೆಂಟ್ರಿಗೆ ಹೋಗಿದ್ದೀವಿ, ನಾವು ಕಾರ್ ಪಾರ್ಕ್ ಮಾಡ್ತಿದ್ದಂಗೆ ಅಲ್ಲಿ ಗೇಟ್ ಕೂಡ ಕ್ಲೋಸ್ ಮಾಡಿದ್ರು. ನಮಗೆ ಒಂದು 2-3 ಕಾರ್ ಬಿಟ್ಟರು ಅಷ್ಟೇ, ಆಮೇಲೆ ಫುಲ್ ಗೇಟನ್ನು ಕ್ಲೋಸ್ ಮಾಡಿಬಿಟ್ರು. ಅದೇ ಥರ ನಮಗೊಂದು ಸಲ ಕೂಡ ಆಗಿತ್ತು.
ಚಿನ್ನಿ ಒಂದು ಸ್ವಲ್ಪ ಜೀನ್ಸ್ಗಳೆಲ್ಲ ತೊಗೋಬೇಕಾಗಿತ್ತಂತೆ, ಅದನ್ನು ಕೂಡ ತೊಗೊತಾ ಇದ್ಲು. ಆಮೇಲೆ ಒಂದಷ್ಟು ಟಾಪ್ಗಳು ಕೊಡಿಸಿದ್ವಿ. ಆಮೇಲೆ ಈ ಸಲ ಕುರ್ತಾ ಟಾಪ್ಗಳು ಕೂಡ ಒಂದು 3-4 ಕೊಡಿಸ್ದೆ ನಾನು. 3-4 ಅಲ್ಲ, 2, ಹಾಂ 3 ಅನಿಸುತ್ತೆ, 3 ತೊಗೊಂಡ್ಲು. ಹಾಗೆ ಒಂದು ಸೆಟ್ಟಿರೋಂಥದ್ದೊಂದು ಕುರ್ತಾ ಸೆಟ್ ಕೂಡ ತೊಗೊಂಡ್ಲು, ಅದು ಕೂಡ ಚೆನ್ನಾಗಿತ್ತು. ನಾನು ಶಾಪಿಂಗ್ದು ಯಾವುದೇ ವೀಡಿಯೋನ ಆಮೇಲೆ ಮಾಡಲಿಲ್ಲ, ಯಾಕಂದರೆ ಅವಳು ಕೂಡ ತೋರಿಸಿದ್ರೆ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ನನಗೂ ಅಷ್ಟೇ, ನಾನು ಏನಾದರೂ ಶಾಪಿಂಗ್ ಮಾಡಿರ್ತೀನಲ್ವ, ಕೆಲವೊಂದೆಲ್ಲ ತೋರ್ಸೋಕ್ಕೆ ನನಗೂ ಕೂಡ ಇಷ್ಟ ಆಗಲ್ಲ. ನನಗೆ ಒಬ್ಬರು ನಮ್ಮ ಯಾವುದೋ ಮದುವೆ ಮನೆಯಲ್ಲಿ ಹೋದಾಗ ಕೇಳಿದರು, ಓ ಇದು ನೀವು ವಿಡಿಯೋದಲ್ಲಿ ತೋರಿಸಿದ್ರಲ್ವ ಅದೇ ಸೀರೆ ಅಲ್ವಾ ಅಂದ್ಬಿಟ್ಟಿದ್ರು. ಆವಾಗಿಂದ ನಾನು ಶಾಪಿಂಗ್ ಮಾಡಿದ್ರೆ ಆ ವಿಡಿಯೋದಲ್ಲಿ ಸೀರೆ ಆಗಲಿ ಡ್ರೆಸ್ ಆಗಲಿ ನನಗೆ ಯಾಕೋ ತೋರ್ಸೋಕೆ ಅಷ್ಟು ಇಷ್ಟನೇ ಆಗಲ್ಲ. ಹಾಗಾಗಿ ನನಗೆ ಸಣ್ಣದೊಂದು ಕುಕ್ಕರ್ ಬೇಕಿತ್ತು, ಮತ್ತು ಇನ್ನೊಂದು ಏನೋ ನೋಡ್ತಾ ಇದ್ದೆ ನಾನು. ನನಗೆ ಒಂದು ಸ್ವಲ್ಪ ಪಾತ್ರೆಗಳು ಕೂಡ ಬೇಕಿತ್ತು. ನಾನು ಅವತ್ತು ಕೂಡ ಹೇಳಿದ್ದೆ ನಿಮಗೆ ಸ್ವಲ್ಪ ತೊಗೋಬೇಕು ಅಂತ. ಹಾಗೆ ನಾನು ಒಂದು ಬೆಡ್ಶೀಟ್ ತೊಗೊಂಡೆ, ಬೆಡ್ ಸ್ಪ್ರೆಡ್ ತೊಗೊಂಡೆ, ಶ್ರೇಯಿಗೂ ಕೂಡ ಒಂದು ತೊಗೊಂಡೆ. ನನಗೆ ಇವಾಗ ಎಡಿಟಿಂಗ್ ಮಾಡಬೇಕಿದ್ರೆ ನೋಡ್ತಾ ಇದ್ದೀನಿ, ಹ್ಯಾಂಡ್ ಬ್ಯಾಗು ತೊಗೊಳ್ಳೋದು ನಾನು, ಪಾಪ ಹಿಡ್ಕೊಂಡು ಓಡಾಡೋದು ನಮ್ಮ ಮನೆಯವರು. ನಾನು ಎಲ್ಲದನ್ನು ಮೊಬೈಲು ಎಲ್ಲದನ್ನು ಅವ್ರ ಹತ್ರನೇ ಕೊಟ್ಟಿರ್ತೀನಿ. ನಾನು ಒಳ್ಳೆ ಮಾರಾಣಿ ಥರ ಓಡಾಡ್ತಿರ್ತೀನಿ. ಇಲ್ಲಿ ಮಗ್ಗು ಸೆಕ್ಷನ್ನಿಗೆ ಬಂದ್ವಿ, ನೋಡ್ತಾ ಇದ್ದೆ. ಚಿನ್ನಿ ಇದನ್ನು ತಗೋ ಅಂತ ತುಂಬ ಹೇಳಿದ್ಲು ನನಗೆ. ನಾನು ಬೇಡ ಅಂತ ಬೇರೆ ಏನೋ ಒಂದು ತೊಗೊಂಡೆ, ಅದನ್ನು ಕೂಡ ತೋರಿಸ್ತೀನಿ. ನಾನು ನನ್ನ ಕೈಯಲ್ಲಿ ಒಂದು ಹಿಡ್ಕೊಂಡಿದ್ದೀನಲ್ಲ ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಅಂತ ತೊಗೊಳ್ಲಿಲ್ಲ. ಒಂದು ಗ್ಲಾಸಿಂದು ಇದನ್ನು ತೊಗೊಂಡೆ, ಲೋಟ ತೊಗೊಂಡೆ. ಬೆಳಗ್ಗೆ ನನಗೆ ನೀರು ಕುಡಿಯೋಕ್ಕೆ ಚೆನ್ನಾಗಾಗುತ್ತೆ. ಕೆಲವೊಂದೆಲ್ಲ ಏನು ಗೊತ್ತಾ, ವೀಡಿಯೋದಲ್ಲಿ ಕೂಡ ತುಂಬ ಚೆನ್ನಾಗಿ ಕಾಣಬೇಕು. ಆ ದೃಷ್ಟಿಯಿಂದ ಕೂಡ ನಾವು ಕೆಲವೊಂದು ನಮಗಿಷ್ಟ ಇರಲಿ ಇಲ್ಲದೇ ಇರಲಿ ಒಂದೊಂದು ವಸ್ತುಗಳನ್ನ ತೊಗೊತೀವಿ. ಅದಕ್ಕೆ ಪಾಪ ನಮ್ಮ ಮನೆಯವರು ಏನೂ ಬೇಡ ಅನ್ನಲ್ಲ, ಯಾವ್ದಾದ್ರು ಒಂದು ತಗೋ ಅಂತಾರೆ. ಇವಾಗ ಇವಾಗ ಸ್ವಲ್ಪ ಅವರು ಬುದ್ಧಿವಂತರಾಗಿದ್ದಾರೆ, ಎರಡೆರಡು ಕೊಡ್ಸಲ್ಲ, ಎರಡು ಮಗ್ಗು ಎರಡು ಆ ಥರದ್ದು ಕೊಡ್ಸಲ್ಲ, ಯಾವುದಾದ್ರೂ ತೊಗೊತೀಯಾ ಒಂದು ತಗೋ ಅಂತ ಹೇಳ್ತಾರೆ.
ಇವತ್ತು ಚಿನ್ನಿ ಇರೋದಕ್ಕೆ ನನಗೆ ಸ್ವಲ್ಪ ಅವಳು ವೀಡಿಯೋನ ಮಾಡಿದ್ಲು. ನಮ್ಮನೆಯವರು ಟಾಯ್ಲೆಟ್ ತೊಳೆಯೋಕ್ಕೆ ಅಂತ ಒಂದು ಬ್ರಷ್ ತೊಗೊಬಂದಿದ್ರು, ಆದರೆ ಅದು ಒಂಥರ ಸಿಲಿಕಾನ್ ಬ್ರಷ್ ಇದ್ದ ಥರ ಇತ್ತು. ಅದಕ್ಕೆ ನಾನಂದೆ ಒಂದು ತೊಗೊಳ್ಳಿ ನೋಡೋಣ ಅಂತ ಹೇಳಿದೆ. ಅವ್ರು ಎರಡು ತೊಗೊಳ್ಳೋಣ ಅಂತ ಇದ್ದರು. ನಾನು ಒಂದು ತೊಗೊಳ್ಳಿ, ಚೆನ್ನಾಗಿ ಬಂದರೆ ಮತ್ತೆ ಇನ್ನೊಂದು ಸಲ ತೊಗೊಳ್ಳೋಣ ಅಂತ ಇದ್ದೆ. ಹಾಗೆ ಇಲ್ಲಿ ಗ್ಲಾಸಿನ ಬಾಟ್ಲಿತ್ತು, ನೀರಿನ ಬಾಟ್ಲು, ಅದು ಕೂಡ ನಂಗೆ ಇಷ್ಟ ಆಗಿತ್ತು. ಈ ಬಾಟಲ್ಗಳನ್ನು ನೋಡ್ತಾ ಇದ್ದೆ, ಸ್ಟೋರೇಜ್ ಬಾಟಲ್ಗಳನ್ನು, ಅದು ಕೂಡ ಚೆನ್ನಾಗಿತ್ತು. ಆದರೆ ಆಲ್ರೆಡಿ ನನ್ನ ಹತ್ರ ಇರೋದಕ್ಕೆ ನಾನು ಅಲ್ಲಿ ಏನೂ ತೊಗೊಂಡ್ಲಿಲ್ಲ. ನೋಡಿ ನಮ್ಮ ಮನೆಯವರು ಪಾಪ ಬ್ಯಾಗ್ ಹಿಡ್ಕೊಂಡು ಹೆಂಗೆ ಹೋಗ್ತಾ ಇದ್ದಾರೆ ಅಂತ. ಹಾಗೆ ಇಲ್ಲಿ ಕುರ್ತಾ ಸೆಟ್ಟು ಚಿನ್ನಿ ನೋಡ್ತಾ ಇದ್ಲು.
ಶಾಪಿಂಗ್ ಒಂದು ಸ್ವಲ್ಪ ಮುಗೀತು ಚಿನ್ನಿದು. ನಾನೇನು ತೊಗೊಂಡಿಲ್ಲ, ಒಂದೇ ಒಂದು ಮಗ್ಗು ತಗೊಂಡೆ ಅಷ್ಟೇ. ಬಂದಾಗ ಒಂದು ಮಗ್ಗು ತೊಗೊಳ್ದಿದ್ರೆ ನಾನು ಹೆಂಗೆ ಅಲ್ವಾ. ಅಲ್ಲಿ 10 ರೂಪಾಯಿ ಸಿಕ್ತು. ನಾನು ಕಣ್ಣಿಗೆಲ್ಲ ಒತ್ಕೊಂಡು ನಮ್ಮ ಮನೆಯವ್ರಿಗೆ ಕೊಡ್ತೀನಿ, ನಮ್ಮ ಮನೆಯವ್ರ ಜೋಬಿಂದನೇ ಅದು 10 ರೂಪಾಯಿ ಬಿದ್ದಿದ್ದಂತೆ. ನಾನು ತಗೊಳ್ರಿ ಲಕ್ಷ್ಮಿ ಸಿಕ್ಕಿದೆ ಅಂದೆ. ನಮ್ಮ ಮನೆಯವ್ರ ಲಕ್ಷ್ಮಿನೇ ನಂಗೆ ಸಿಕ್ಕಿದೆ. ಇಲ್ಲ ಇಲ್ಲ ನಂದೇ ಇದು ಅಂತಾರೆ. ಅದಕ್ಕೆ ಹುಷಾರ್ರಿ ಅಂದೆ. ಅವ್ರು ಹೆಂಗೆಲ್ಲ ಕೆಡ್ಕೊಳಲ್ಲ. ಅದೇ ನಾನು ಕಾರನ್ನ ಡಿಕ್ಕಿ ಓಪನ್ ಮಾಡ್ಬೇಕಿದ್ರೆ ಅಲ್ಲಿ ದುಡ್ಡಿಲ್ಲ. ಡಿಕ್ಕಿ ಎಲ್ಲ ಓಪನ್ ಆಗಿ ನಾನು ಈ ಬ್ಯಾಗಿಂದ ಎಲ್ಲ ತೆಗೆದು ಡಿಕ್ಕಿಗೆ ಹಾಕಿದ್ವಾ, ಅದರಿಂದ ಬಿತ್ತು ಅಂದೆ. ಇಲ್ಲ ಅಂತ ಅವ್ರದ್ದೇ ಅಂತದು. ನಿಜ ಹೌದಾ? ನನ್ನ ದುಡ್ಡ, ನನ್ನ ಲಕ್ಷ್ಮಿ, ನನ್ನ ಲಕ್ಷ್ಮಿ.
ನಂದೆ ನಂದೆ.
ನಾವು ದುಡ್ಡೇನಾದ್ರೂ ಸಿಕ್ಕಿದ್ರೆ ಯಾರಿಗಾದ್ರೂ ಕೊಡೋದು ಅಥವಾ ದೇವಸ್ಥಾನಕ್ಕೆ ಹುಂಡಿಗೆ ಹಾಕೋದು ಮಾಡ್ತೀವಿ. ಹಂಗೆ ಮಾಡಬಾರ್ದಂತೆ. ದೇವರು ನಮಗೆ ಕೊಟ್ಟಿರ್ತಾರಂತ ಹಂಗೆ ಲಕ್ಷ್ಮಿ ಸಿಗ್ಬೇಕು ಅಂತ.
ನಂಗೊಂದ್ಸಲ 500 ರೂಪಾಯಿ ಸಿಕ್ಕಿತ್ತು.
ಚಿನ್ನಿ ಸ್ಕೂಲಲ್ಲಿ ಸಿಕ್ಕಿತ್ತು, ಹೋಗಿ ಟೀಚರಿಗೆ ಕೊಟ್ಟಿದ್ಲು. ನಾನು ಹಿಂಗೆ ಒಂದು ವಿಡಿಯೋ ನೋಡಿದ್ದೆ, ಅದಕ್ಕೆ ಇವತ್ತು ಹೋ ಲಕ್ಷ್ಮಿ ಸಿಕ್ಕಿದ್ಲಲ್ಲ ಒಳ್ಳೆ ಖುಷಿಯಾಗಿ ನಮಸ್ಕಾರ ಎಲ್ಲ ಮಾಡಿ ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೆ. ಕೊಟ್ಟೆ ನಮ್ಮ ಮನೆಯವ್ರಿಗೆ ಕೂಡ. ಆಮೇಲೆ ನೋಡಿದ್ರೆ ಅವ್ರದ್ದೇ ಜೋಬಾಗಿರೋ ಲಕ್ಷ್ಮಿ ಬಿದ್ದೋಗಿತ್ತಂತೆ. ನೋಡಿ, ನಿಮ್ಮ ಲಕ್ಷ್ಮಿ ನಿಮಗೆ ಹುಡುಕ್ ಕೊಟ್ಟಿದ್ದೀನಿ, thanks ಹೇಳ್ರಿ. ಇದೇ ಖುಷಿಗೆ ಏನು ಮಾಡ್ಕೊಡಿಸ್ತೀರಾ?
5 ರೂಪಾಯಿ ಲೇಸ್. ಪುಳಿಯೋಗರೆ ಬೇಡ ನನಗೆ.
50-50. ನಂಗೆ ನಮ್ಮ ಮನೆಯವ್ರಿಗೆ 5 ರೂಪಾಯಿ, ನಂಗೆ 5 ರೂಪಾಯಿ. ನಾನು ಲೇಸೆಲ್ಲ ತಿನ್ನಲ್ಲ, ನಂಗೆ ಎಲ್ಲ ಫ್ಲೇವರು ಅದ್ರಲ್ಲಿ ಇಷ್ಟ ಆಗಲ್ಲ. ಯಾವುದಾದ್ರೂ ಒಂದು ಫ್ಲೇವರ್ ಇಷ್ಟ ಆಗುತ್ತೆ. ಅವತ್ತು ಒಂದು ಶ್ರೇಯು ತಗೊಂಡಿದ್ದೆ, ಅದು ಚೆನ್ನಾಗಿತ್ತು. ನಾನೇನು ತೊಗೊಂಡ್ಲಿಲ್ಲ, ಒಂದು ಮಗ್ ತೊಗೊಂಡೆ. ನನ್ನ ಮಗಂಗೆ ಒಂದು ಬೆಡ್ಶೀಟ್ ತೊಗೊಂಡೆ. ಯಾಕಂದರೆ 2 ವರ್ಷ ಆಯ್ತು ಪಾಪ, ಎರಡೇ ಬೆಡ್ಶೀಟೇ ಯೂಸ್ ಮಾಡ್ತಾ ಇದೆ. ಚಿನ್ನಿ ಅಂತೂ ಎಷ್ಟು ವರ್ಷ ಆಗಿತ್ತೇನಲ್ಲನೇ, ಅವೇ ಬೆಡ್ಶೀಟ್ ಅವೇ ಬೆಡ್ಶೀಟ್.
ಅದೇ ಫಸ್ಟ್ ಬೆಡ್ಶೀಟ್
ಅವು ಎಂಥ ಬೆಡ್ಶೀಟ್ ಗೊತ್ತಾ,
ಗೌರ್ಮೆಂಟ್ ಹಾಸ್ಪಿಟಲ್ ಹಾಕ್ತಾರಲ್ಲ.
ಆ ಥರ ಬೆಡ್ಶೀಟ್ ಆಗಿತ್ತು. ಅವ್ಳ ಫ್ರೆಂಡೆಲ್ಲ ನಗ್ತಾ ಇದ್ರಂತೆ, ಇದೆಂತದೆ ಹಾಸ್ಪಿಟ್ಲಿಗೆ ಹೋದಾಗ ಎಲ್ಲಾರು ಕದ್ಕ ಬಂದಿದೀಯಾ ಅಂತ. ಏನೋ ನಮಗೆ ಅವಾಗ ಹಾಸ್ಟೆಲಿಗೆ ಏನೇನು ಕೊಡಬೇಕು ಹೆಂಗೆ ಕೊಡ್ಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ವಾ, ಫಸ್ಟ್ ಟೈಮ್ ಅಲ್ಲ. ಸಿಂಗಲ್ ಬೆಡ್ಶೀಟ್ ಅನ್ನೋದಕ್ಕೂ ಅಂಗಡಿಯವ್ರು ಅದನ್ನೇ ಕೊಟ್ಟರು. ಹಸಿರು ಕಲರು, ಕೆಂಪು ಪಿಂಕಾ?
ಹಸಿರು ಪಿಂಕು ಪಿಂಕು ಎಲ್ಲೋ ಮಿಕ್ಸು. ಯಪ್ಪ, ಅದಂತೂ ಹಸಿರು ಕಲರ್ ಅಂತೂ ಹಾಸ್ಪಿಟ್ಲು.
ಹೌದಾ, ತಗೋಬಂಗಾರ ಈ ಸಲ. ಒಂದು ಬೆಡ್ಶೀಟ್ ವಾಪಸ್ ತಂದು ಇಟ್ಟಿದ್ದಾಳೆ, ಬೇರೆ ಬೆಡ್ಶೀಟ್ ಕೊಟ್ಟಿದ್ದೀವಿ. ಒಂದು ಬೆಡ್ಶೀಟ್ ಪೂರ್ತಿ ಹರಿದೋಗಿತ್ತು, ಅದನ್ನ ತರಬೇಡ ಮನೆಗೆ, ಅಲ್ಲೇ ಎಲ್ಲಾರು ಎಸ್ತು ಬಾ ಅಂತ ಹೇಳಿದ್ದೆ.
ಅದನ್ನಲ್ಲೇ ಬೇರೆ ಇಟ್ಟಿದ್ದೀನಿ, ಅದೆಲ್ಲೇ ಸಿಯಪ್ಪ.
ಅಲ್ಲೇ ಇಡು, ವಾಪಸ್ ಬರ್ಬೇಕಿದ್ರೆ ತಗೊಬರ್ಬೇಡ ಅಷ್ಟೇನೆ. ಅದು ಹರಿದೋಗ್ಬಿಟ್ಟಿದೆ, ಮೊನ್ನೆ ಹೊಸದು ಕೊಡಿಸ್ತಿದ್ವಿ. ಆಮೇಲೆ ಬೆಡ್ಶೀಟು ಅಷ್ಟೇ, ಮೊನ್ನೆ ಪಿಲ್ಲೋ ಕವರು ಬೆಡ್ಶೀಟು ಎಲ್ಲ ಇವಳಿಗೆ ಚೇಂಜ್ ಮಾಡಿದೆ. ಶ್ರೇಯುಗೆ ಹೋದ ವರ್ಷದ್ದೇನೆ ಪಿಲ್ಲೋ ಕವರ್ ಎಲ್ಲ ಚೇಂಜ್ ಮಾಡಿದ್ದೆ.
ಇವಾಗೇನು PU ಚೇಂಜ್ ಮಾಡು ಸಾಕು.
ಈಗ ಬೆಡ್ಶೀಟ್ ಇನ್ನು ಮಾಡಲ್ಲ, ಇನ್ನು ಮುಂದಿನ ವರ್ಷಕ್ಕೂ ಇದೆ ಸಾಕು. 3 ಬೆಡ್ಶೀಟ್ ಆಗುತ್ತೆ. ಅವನೇನು ತೆಗಿತಾನೋ ತೆಗಿಯಲ್ವೋ ನಂಗೇನೂ ಗೊತ್ತಿಲ್ಲ. ಅವನು ವಿಚಿತ್ರ, ಅವನು ಎಂತ ಮಾಡ್ಕೊಂತಾನೆ ನನಗಂತೂ ಗೊತ್ತಿಲ್ಲ. ನಾನಂತೂ ಪ್ರತಿ ಸಲ ಬರ್ಬೇಕಿದ್ರೆ ಹೇಳೋದು ಬೆಡ್ಶೀಟು ಪಿಲ್ಲೋ ಕವರು ತಗೊಂಬ ಅಂತ. ತಂದಾಗೆಲ್ಲ ನಾನು ವಾಶ್ ಮಾಡಿನೇ ಕಳ್ಸೋದು. ಹೋದ್ಸಲ ಬಂದಾಗ ಬೆಡ್ಶೀಟ್ ಎಲ್ಲ ತಗೊಬಂದಿದ್ದ, ಬೆಡ್ ಸ್ಪ್ರೆಡ್ ತಂದಿರಲಿಲ್ಲ, ಆದರೆ ಹೊದಿಯೋದನ್ನ ತಂದಿದ್ದ.
ಅದಿಲ್ಲ.
ಹಂಗ್ಮೇಲೆ ಹಾಂ ಅದಿಲ್ಲೇನ. ಆಮೇಲೆ ನನ್ನ ಮಗ ಹಾಸ್ಟೆಲಿಗೆ 2 ಹಾಸಿಗೆ ಒಯ್ದಿದ್ದಾನೆ. ಅದಕ್ಕೆ ಒಂದು ಹಾಸಿಗೆ ಯಾರಿಗೋ ದಾನ ಮಾಡಿದ್ದಾನೆ ಅನಿಸುತ್ತೆ ನನಗೆ. ಯಾಕಂದರೆ ತಗೊಬಂದರೆ ಆ ಹಾಸಿಗೆ ವಾಪಸ್ ಮನೆಗೆ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಒಂದು ಬ್ಯಾಗು, ನಂದೊಂದು ಎಷ್ಟು ಚೆನ್ನಾಗಿರೋ ಬ್ಯಾಗ್ ಗೊತ್ತಾ, ಪ್ರತಿ ಸಲನೂ ಹೇಳ್ತೀನಿ ತಗೋಬಾ ಮಗ ಅಂತ, ಇಲ್ಲ ಅನ್ಸುತ್ತೆ. ಅದು ಯಾರಿಗೋ ದಾನ ಮಾಡಿದ್ದಾನೆ. ಚೆನ್ನಾಗಿರೋ ಬ್ಯಾಗ್ನೇ ಕೊಟ್ಟು ಕಳಿಸಿದ್ದೆ. ಸ್ಕೂಲ್ ಬ್ಯಾಗ್ ತಗೊಬರ್ತಾನೆ, 2 ಸ್ಕೂಲ್ ಬ್ಯಾಗ್ ಕೊಟ್ಟಿದ್ದೀನಿ, ಅದು ತಗೊಬರ್ತಾನೆ. ನನ್ನ ಬ್ಯಾಗ್ನ ತಗೊಬರಲ್ಲ ಅವ್ನು. ಹಾಗೆ ಸ್ವಲ್ಪ ದಾನ ಶೂರ ಕರುಣ ಅವನು.
ಅವ್ನು ಹಾಸಿಗೆಲ್ಲೂ ದಾನ ಮಾಡೋಣ,
ಹಾಂ, ಹಾಸಿಗೆನೂ ಯಾರಿಗೋ ದಾನ ಮಾಡಿದ್ದಾನೆ ಅನ್ಸುತ್ತೆ.
ಹಾಸಿಗೆಲ್ಲ ಬೆಡ್ನೇ ಶೇರ್ ಮಾಡ್ತಾನೆ.
ಅಲ್ಲ ಹಾಂ, ಅದೇನೋ ಮಂಚ ಮುರಿದೋಗೈತಂತೆ, ಹಾಗಾಗಿ ಈಗ ಮಂಚ ಸರಿ ಮಾಡಿಸಿದಾರಂತ ಕೇಳಿದೆ ಮೊನ್ನೆ. ಹೇಳ್ತೀನಿ ಸರ್ಗೆ ಅಂದೆ, ಇಲ್ಲ ಸರಿ ಮಾಡಿಸಿದಾರಂತೆ. ಆಮೇಲೆ ಮತ್ತೊಂದು ಎಂಥದ್ನೋ ಮಾಡಿದ್ದೆ ನಂಗೆ ನಗು ಅಂದ್ರೆ, ಹಾಂ ಶೂ, ಇವನಿಗೆ 2-3 ಶೂ ಕೊಟ್ಟರೆ ಒಂದು ಶೂನ ಅವನಿಗೆ ಹುಡುಗಂಗೆ ದಾನ ಮಾಡಿದಾನೆ. ಅದು ನಮ್ಮ ಮನೆಗೆ ಬರಲಿಲ್ಲ, ಅದು ನಮ್ಮ ಮನೆಯವ್ರ ಶೂ ಆಗಿತ್ತು. ನಾನು ಅವಾಗ ಕೊಡ್ಸಿದ್ದೆ ಅವರು ಇದನ್ನ ಎಂತಕ್ಕವ ಒಂದಾನೊಂದು ಕಾಲದಲ್ಲಿ ಎಲ್ಲ ಜಿಮ್ಮಿಗೆ ಹೋಗ್ತಿದ್ರು, ಜಿಮ್ಮಿಗೆ ಹೋಗ್ತಿದ್ರಾ ಆವಾಗ ಕೊಡ್ಸಿದ್ದೆ ನಾನು.
ವಾಕಿಂಗ್ ಹೋಗ್ತೀನಿ ಅಂತ.
ಅದು ಯಾವಾಗ ಗೊತ್ತಿಲ್ಲ, ಈಗ ಯಾಕೋ ಬಿಟ್ಟಿದ್ದಾರೆ. ಮುಂಚೆ ಎಲ್ಲ ಏನು ಹೇಳಿದ್ರು ಕರೋನಾಕ್ಕಿಂತ ಮುಂಚೆ, ಕರೋನಾ ಬಂದು ಹೋಗಿ ಭಾಳ ವರ್ಷ ಆತಲ್ಲ, ಮರ್ತೋತ ಕರೋನಾ. ಏನು ಕೇಳಿದ್ರು ಕರೋನಾ ಬರೋದ್ಕಿಂತ
2022 ಅಲ್ಲ ರೆಡಿ ಕರೋನಾ?
19.
ಮುಂಚೆ ಮುಂಚೆ ಅಂತ ಹೇಳೋರು.
19 19 to 22ನಾ?
ಆ ಶೂನ್ ದಾನ ಮಾಡಿಟ್ಟಿದ್ದಾನೆ, ಯಾರಿಗೆ ಕೊಟ್ಟಿದ್ದಾನಂತ ಗೊತ್ತಿಲ್ಲ. ಕೊಡ್ತಾನಂತೆ ಕೊಡ್ತಾನಂತೆ, ಆದ್ರೆ ಅವ್ನು ಇವತ್ತಿಗೂ ಆ ಶೂನ ಕೊಟ್ಟಿಲ್ಲ. ಇದಿಲ್ವಾ, ಸಿಗ್ನಲ್ ಇಲ್ವಾ ಇವ್ರಿಗೆ? ಫ್ರೀ ಇದಾ?
ತೆಗ್ದಿದೆ.
ಓ, ಇವತ್ತು ಸಂಡೇ ಅಲ್ಲ, ಹಂಗಾಗಿ ಸಿಗ್ನಲ್ ತೆಗ್ದಿದ್ದಾರೆ ಅನ್ಸುತ್ತೆ.
ಸಂಡೇ ಅಲ್ಲ.
ಎಂಥ ರಶ್ ಗೊತ್ತಾ ಅಂಗಡಿಗಳಲ್ಲಿ, ಬಟ್ಟೆ ಅಂಗಡಿಗಳಲ್ಲಿ. ದೇವ್ರೇ, ಆ ಥರ ಜನ, ಬಿಲ್ ಮಾಡ್ಸೋಕ್ಕೆ ಆಗಲಿಲ್ಲ ಅಷ್ಟು. ನಮ್ಮನೆಯವ್ರನ್ನ ಕ್ಯೂದಲ್ಲಿ ನಿಲ್ಲಿಸಿ ನಾನು ಚಿನ್ನಿ ಶಾಪಿಂಗ್ ಮಾಡ್ತಾ ಇದ್ವಿ ಅಲ್ಲ ರೀ. ಎಂತ ಕಿತ್ಲೆ ಹಣ್ಣಿನ.
ಹಾಗೆಯೇ ಸಿಟಿ ಸೆಂಟ್ರಿಗೆ ಬಂದ್ವಿ. ಎಲ್ಲಿ ನೋಡಿದ್ರೂ ಕಾರಪ್ಪ. ದೇವರೇ, ಅದು ಯಾವ ಥರ ಶಾಪಿಂಗ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾವು ತಿಂಗ್ಳಿಗೊಂದ್ಸಲ ಇಲ್ಲ 5-6 ತಿಂಗ್ಳಿಗೊಂದ್ಸಲ ಬರೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಜನ ಅದೆಷ್ಟು ದುಡಿತಾರೋ ಅದೆಷ್ಟು ಖರ್ಚು ಮಾಡ್ತಾರೋ ಅಂತ ಅನಿಸುತ್ತೆ.
ನಾವು ನವೆಂಬರ್ 3 4ಕ್ಕೋ ಬಂದಿದ್ವಿ, ನೆನಪಿಲ್ಲ ನನಗೆ ಆ ಡೇಟು. ನೋಡಿ ಎಷ್ಟು ಚೆನ್ನಾಗಿ ಕರ್ನಾಟಕದ ಬಾವುಟ ಥರ ಮಾಡಿದ್ದಾರೆ. ಖುಷಿ ಆಯಿತು ಇದನ್ನು ನೋಡಿ. ಎಲ್ಲರೂ ಅಲ್ಲಿ ಫೋಟೋ ತೆಕ್ಕೊತಾ ಇದ್ರು, ನಾವೇನು ಫೋಟೋ ಏನು ತೆಗಿಲಿಲ್ಲ, ಸ್ವಲ್ಪ ಹಾಗೆ ವೀಡಿಯೋನ ಮಾಡ್ಕೊಂಡ್ವಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಪ್ರತಿ ಸಲನೂ ಒಂದೊಂದು ಹಬ್ಬ ಆಗಲಿ ಏನಾದರೂ ಒಂದೊಂದು ಥೀಮ್ದು ಮಾಡಿರ್ತಾರೆ. ಇನ್ನು ಕ್ರಿಸ್ಮಸ್ ಬಂದರೆ ಕ್ರಿಸ್ಮಸ್ ಟ್ರೀ ಮಾಡೋದು ಅದೆಲ್ಲ ಮಾಡ್ತಿರ್ತಾರೆ. ಪ್ರತಿ ಹಬ್ಬದ್ದು ಅಥವಾ ಈ ಥರದ್ದು ಏನೇನಿದ್ರು ಅಲ್ಲಿ ಚೆನ್ನಾಗಿ ಮಾಡಿರ್ತಾರೆ. ಹಾಗೆ ಅಲ್ಲಿ ಪ್ಯಾಂತಲೂನ್ಗೆ ಹೋದ್ವಿ, ಅಲ್ಲಿ ಏನೂ ತೊಗೊಂಡ್ಲಿಲ್ಲ ನಾವು, ಯಾಕೋ ತುಂಬ ಎಕ್ಸ್ಪೆನ್ಸಿವ್ ಅನ್ಸೋಕ್ಕೆ ಶುರುವಾಯಿತು, ಹಾಗಾಗಿ ತೊಗೊಂಡ್ಲಿಲ್ಲ. ನಮ್ಮ ಮನೆಯವ್ರಿಗೆ ಇಲ್ಲಿ ಯಾವಾಗಲೂ ಬಾಟಾದಲ್ಲಿ ಅವರು ಚಪ್ಪಲ್ ತೊಗೊಳ್ಳೋದ್ರಿಂದ ಅವ್ರಿಗೇನೋ ಆಫರ್ ಇತ್ತಂತೆ, ಅದು ಮುಗಿತಾ ಬಂದಿತ್ತಂತೆ. ಅವ್ರು ಬರಲ್ಲ ಅಂತೇಳಿ ಆಫರ್ ಬಂದಿರೋ ಮೆಸೇಜನ್ನ ಡಿಲೀಟ್ ಮಾಡಿದ್ರಂತೆ. ಆಮೇಲೆ ಎಷ್ಟೋ 300 ರೂಪಾಯೋ 350 ರೂಪಾಯಿನೋ ಉಳೀತು ನಮ್ಮ ಮನೆಯವರಿಗೆ. ಅವರು ಒಂದು ಜೊತೆ ಡೈಲಿ ವೇರ್ಗೆ ಅಂತ ಚಪ್ಪಲ್ ತೊಗೊಂಡ್ರು, ಹಾಗೆ ಚಿನ್ನಿ ಕೂಡ ಒಂದು ಜೊತೆ ತೊಗೊಂಡ್ಲು. 300 350 ರೂಪಾಯಿ ಉಳೀತಂತೆ. ಹಾಗೆ ಈಗ ನಾವು ಮೇಲೆ ಹೊರಟ್ವಿ, ಕೆಳಗಡೆ ಎಲ್ಲ ಮುಗಿಸ್ಕೊಂಡು ಮೇಲೆ ಹೊರಟ್ವಿ. ಚಿನ್ನಿಗೆ ಕಾಂತಾರ ಮೂವಿ ನೋಡಬೇಕು, ನಾನು ನೀನು ಹೋಗೋಣ ಅಂತ ಹೇಳಿದ್ಲು. ನಾನು ಒಂದು ಸಲ ನೋಡಿದ್ದೆ ಅಲ್ವಾ, ಹಾಗಾಗಿ ನಾನು ಬರಲ್ಲ, ನೀನೇ ಅಲ್ಲಿ ಫ್ರೆಂಡ್ಸ್ ಜೊತೆ ಹೋಗು ಅಂದಿದ್ದೆ. ಅವಳು ಊರಿಗೆ ಬಂದಾಗ ಅವ್ರ ಫ್ರೆಂಡ್ಸ್ ಎಲ್ಲ ಅಲ್ಲಿ ಹೋಗಿದ್ರಂತೆ. ನಾನು ಯಾರನ್ನಾರು ಹಾಸ್ಟೆಲಲ್ಲಿ ಕೆಲಸ ಎಲ್ಲ ಮಾಡ್ತಾರಲ್ಲ ಅವ್ರನ್ನೇ ಕರ್ಕೊಂಡು ಹೋಗು ಅಂತ ತಮಾಷೆ ಮಾಡ್ತಾ ಇದ್ದೆ. ಇದೊಂದು ಹೊಸ ಅಂಗಡಿ ಆಗಿತ್ತಲ್ವ, ಯುಸ್ಟಾ ಅಂತ. ಹೋದ ಸಲ ಬಂದಾಗ ಇನ್ನೂ ರೆಡಿ ಆಗ್ತಾ ಇತ್ತು. ನಾನು ತಪ್ಪಾಗಿ ಹೇಳಿದ್ನೋ ಏನೋ ಗೊತ್ತಿಲ್ಲ. ಆ ಅಂಗಡಿಗೆ ಹೋಗೋಣ ಅಂತ ಚಿನ್ನಿ ಹೋದ್ಲು. ಅಲ್ಲಿ ಒಂದು ಟಾಪು ಮತ್ತು ಇದನ್ನು ತೊಗೊಂಡ್ಲು ಅನಿಸುತ್ತೆ, ಒಂದು ಕುರ್ತಾ ತೊಗೊಂಡ್ಲು. ಚೆನ್ನಾಗಿತ್ತು, ಅವಳಿಗೆ ಚೆನ್ನಾಗಿ ಕಾಣ್ತಾಯಿತ್ತು. ನನಗೆ ಅಂತ ತೊಗೊಂಡೆ, ಅದು ಯಾಕೋ ನನಗೆ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಹಾಗಾಗಿ ಚಿನ್ನಿ ಅಲ್ಲ, ನನ್ನ ಸೈಜ್ ಇರಲಿಲ್ಲ ಅಲ್ಲಿ, ಹಾಗಾಗಿ ಚಿನ್ನಿಗೆ ನಾನು ಕೊಡಿಸ್ದೆ. ಹಾಗೆ ಅಲ್ಲಿಂದ ಸ್ಪಾರ್ಗೆ ಬಂದ್ವಿ. ನನಗೆ ಸ್ಪಾರ್ಗೆ ಬರದಿದ್ದರೆ ಸಮಾಧಾನನೇ ಆಗಲ್ಲ. ಇದು ಗೆಟ್ ಒನ್ ಅಲ್ಲ ಸಾರಿ ಬೈ ಒನ್ ಗೆಟ್ ಒನ್ ಒಂದು ಇತ್ತು. ಹೋದ ಸಲ ಬಂದಾಗ ಸಿಕ್ಕಿರಲಿಲ್ಲ ನನಗೆ, ಹಾಗಾಗಿ ಈ ಸಲ ಇತ್ತಲ್ವ, ಒಂದು ದೊಡ್ಡ ಬೌಲ್ ತೊಗೊಂಡೆ. ಹಾಗೆ ಮಗ್ ಹತ್ರ ಹೋದೆ. ನಮ್ಮನೆಯವ್ರು ಒಂದು ತೊಗೊಂಡಿದ್ಯಾ? ಮಗ್ ತೊಗೊಂಡಿಲ್ಲ, ಸಾರಿ, ನಾನು ಅವಾಗಿಂದ ಮಗ್ ಮಗ್ ಅಂತ ಇದ್ದೀನಿ. ಮಗ್ಗಲ್ಲ, ಒಂದು ಲೋಟ ಥರ ತೊಗೊಂಡೆ. ನೆಕ್ಸ್ಟ್ ನಾಳೆ ತೋರಿಸ್ತೀನಿ ನಿಮಗೆ. ನೀರು ಕುಡಿತಾ ಅದ್ರ ವೀಡಿಯೋ ಮಾಡಿದ್ದೀನಿ ಆಲ್ರೆಡಿ, ತೋರಿಸ್ತೀನಿ. ನಾನು ಮಗ್ಗೇನೋ ತೊಗೊಂಡ್ಲಿಲ್ಲ, ನನಗೇನೋ ಸ್ಪಾರಲ್ಲಿ ಮಗ್ ರೇಟ್ ತುಂಬ ಆಗಿದೆ ಅಂತ ಅನ್ನಿಸ್ತು. ನಾನು ಕೂಡ ಫ್ರಿಜ್ಜು ತೊಗೊಳ್ಳೋಣ ಅಂತ ಇದ್ದೀನಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಫ್ರಿಜ್ ತೊಗೊಂಡ್ರೆ ಈ ಥರ ಆರ್ಗನೈಸರ್ ಎಲ್ಲ ಕೊಡಿಸ್ಬೇಕು ನೋಡಿ ಅಂತ ಇದ್ದೆ. ಹಾಗೆ ನಾವು ಗಡಿಯಾರನ ಬದಲಾಯಿಸೋಣ ಅಂತ ಇದ್ವಿ. ನಮ್ಮದು ಹಾಲ್ ದೊಡ್ಡ ಇರೋದಕ್ಕೆ ನಮ್ಮದು ಗಡಿಯಾರ ಸ್ವಲ್ಪ ದೊಡ್ಡದು ಬೇಕಾಗುತ್ತೆ. ಇದರಲ್ಲಿ ನೋಡ್ತಾ ಇದ್ವಿ, ನನಗೆ ಇಷ್ಟ ಆಯಿತು, ಆದರೆ ಸಣ್ಣ ಆಗುತ್ತೆ ಅಂತ ಅನ್ನಿಸ್ತು. ನಾನು ಅಂದ್ಕೊಳ್ಳೋದು ಎಷ್ಟೊಂದು ಬಟ್ಟೆಗಳು ಇರುತ್ತೆ. ಮ್ಯಾಕ್ಸಿಗೆ ಹೋದ್ವಿ, ಆಮೇಲೆ ಎಲ್ಲ ಕಡೆ ಹೋದ್ವಿ. ನನಗಂತೂ ಒಂದು ಬಟ್ಟೆ ಇವತ್ತು ನನಗೆ ಅಂತ ಒಂದು ಬಟ್ಟೆನೂ ಸಿಗಲಿಲ್ಲ. ಚಿನ್ನಿಗೆ ಪರವಾಗಿಲ್ಲ, ಸುಮಾರಿಗೆ ಸಿಕ್ತು. ಈಗೇನೋ ತುಂಬ ಆಫರ್ ಗೀಫರ್ ಏನೂ ಇರಲಿಲ್ಲ. ಇಯರ್ ಎಂಡಲ್ಲಿ ಆಫರೆಲ್ಲ ಇರುತ್ತೆ. ನಾನು ಹೋದ್ಸಲ ಡೆಲ್ಲಿಗೆ ಹೋಗಬೇಕಿದ್ರೆ ಶಾಪಿಂಗ್ ಮಾಡಿದ್ದೆ. ಆವಾಗ ಒಂದೊಂದು ಸಲ ಅನಿಸುತ್ತೆ ನಮಗಾಗಿ ಬಂದಾಗ ತುಂಬ ಬಟ್ಟೆಗಳು ಸಿಗುತ್ತೆ ಅನಿಸುತ್ತೆ. ನನಗೆ ಹಾಗೆ ಆಯಿತು. ಆಮೇಲೆ ನಾನು ಉಡುಪಿಲೂ ಕೂಡ ಒಂದಷ್ಟು ಬಟ್ಟೆಗಳನ್ನ ಪರ್ಚೇಸ್ ಮಾಡಿದ್ದೆ.
ಹಾಗೆ ಇದಿಷ್ಟು ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಚಿನ್ನಿ ಜೋಳ ತೊಗೊಂಡ್ಲು, ಅಲ್ಲಿ ಸ್ವಲ್ಪ ಒಯ್ತೀನಿ ಅಂತ, ಮತ್ತು ನಾಳೆ ಕೂಡ ಅವಳಿಗೆ ಬೇಯಿಸ್ಕೊಡೋಕ್ಕಾಗುತ್ತೆ ಅಂತ. ಹಾಗೆಯೇ ಒಂದು ಕಂಡೆನ್ಸ್ಡು ಮಿಲ್ಕ್ ತೊಗೊಂಡೆ. ಆದರೆ ಅದು ಇವತ್ತಿಗೂ ನನ್ನ ಕೈಗೆ ಸಿಕ್ಕೇ ಇಲ್ಲ, ಅದು ಎಲ್ಲಿ ಹೋಗಿದೆ ಅನ್ನೋದು ನಂಗೆ ಗೊತ್ತಿಲ್ಲ. ಅಂಗಡಿ ಬಿಟ್ಟು ಹೋಗೋ ತನಕ ಏನಾದರೂ ಒಂದು ನೋಡ್ತಾನೆ ಇರಬೇಕು, ಏನಾದರೂ ಒಂದು ಕೊಳ್ತಾನೆ ಇರಬೇಕು ಅನಿಸುತ್ತೆ.
ಶಾಪಿಂಗ್ ಎಲ್ಲ ಮುಗಿಸಿ ಹೊರಟ್ವಿ. ಕಾರ್ ಎಲ್ಲಿ ನಿಲ್ಸಿದೀವಿ ಅಂತ ನಂಗೆ ಗೊತ್ತೇ ಆಗ್ತಿರ್ಲಿಲ್ಲ, ಎಲ್ಲಿ ಬಂದಿದ್ದೀನಿ ಅನ್ನೋದೇ ಗೊತ್ತಾಗಲಿಲ್ಲ. ತುಂಬಾ ಶಾಪಿಂಗ್ ಮಾಡಲಿಲ್ಲ. ಚಿನ್ನಿಗಷ್ಟೇ ನಾನು ಎರಡು ಬೌಲ್ ತೊಗೊಂಡೆ, ಒಂದು ಮಗ್ ತೊಗೊಂಡೆ.
ಹಂಗೆ ಇಡು, ಬೌಲ್ ಇಡು.
ಮಗ್ಗಾಗ್ಲೇ ಹೇಳಿದ್ದಲ್ಲ, ಯಾರ್ದೋ ಫೋನ್ ಅವಾಗಿಂದ ಹೊಡ್ಕೊಂತಾನೆ ಇದೆ. ಚಿನ್ನಿ ಅದನ್ನ ಹಿಂದ್ಗಡೆ ಇಟ್ಕೊಬಿಡ್ತೀಯಲ್ಲ ಅಂದರೆ
ಕಾಲ
ಅಲ್ಲ, ಹೆದರಿಕೆ. ಬೌಲು ಚಾಕ್ಲೇಟ್ ತಿಂತಾ ಇದ್ದೀನಿ. ಅವಳು ದೋಸೆ ತಿನ್ಬೇಕಂತೆ. ಮನೇಲಿ ನಮಗೆ ರೊಟ್ಟಿ ಇದ್ದಾವೆ, ಪಲ್ಯ ಇದೆ. ಅದಕ್ಕೆ ನಾವು ಒಂದು ಲೋಟ ಕಾಫಿ ಒಂದು ಕುಡಿದು ಹಾಗೆ ಹೊರಡ್ತೀವಿ.
ಚಾಕ್ಲೇಟ್ ಬೇಕಾ?
ಚೆನ್ನಾಗಿದೆ. 5 ಸ್ಟಾರ್ ಅಲ್ಲ ಅಲ್ಲ, ಇದು ಮಿಲ್ಕಿ ಬಾರ್.
ಮುಲ್ಕಿ ಬಂದು ನೋಡಿ ಯಾವ ಕಾಲ ಬೇಕಾ?
ಚೆನ್ನಾಗಿ.
ಫುಲ್
ಆದರೆ ಇದು 5 ಸ್ಟಾರ್ ಥರ ಇದೆ, ಮೇಲ್ಗಡೆ ಇದ್ದಿದೆ ಮಿಲ್ಕಿ ಬಾರ್ ಥರ.
ಕ್ಯಾರಮಲ್
ರೀ.
ಕ್ಯಾರಮಲ್ ಕ್ಯಾರಮಲ್
ಆ ಕಡೆ ನೋಡಿ, ತಾಗುತ್ತೆ.
ಇಲ್ಲ.
ಏನದು
ವೆಜಿಟೇಬಲ್ಸ್ ಹಾಕಿ
ಚೆನ್ನಾಗಿರುತ್ತಾ? ಎಕ್ಸ್ಟ್ರಾ ಮಯೋನೀಸು.
ಒಂದು ತಿನ್ನಕ್ಕಾಗಲ್ಲ ಒಬ್ಬರಿಗೆ. ಒಂದು
ಓಕೆ, ಶಿವಮೊಗ್ಗ ಬಿಟ್ಟೆ.
ಚಿನ್ನಿ ದೋಸೆ ತಿನ್ನಬೇಕು ಅಂತ ಹೇಳಿದ್ಲಲ್ಲ, ಆ ಹೋಟೆಲು ಕ್ಲೋಸ್ ಆಗಿದೆ. ನಾವು ಹಂಗೇನೆ ಒಂದೊಂದ್ಸಲ ತುಂಬ ತಿನ್ನಬೇಕು ಏನಾದರೂ ಅಂತ ಅನ್ಕೊಂಡು ಬಂದಿರ್ತೀವಲ್ಲ, ಅದೊಂದು ಇದು 2-3 ಸಲ ಹಂಗಾಗಿದೆ. ಅವತ್ತು ನಾನು ನಮ್ಮ ಮನೆಯವರು ಬಂದಾಗ ದೋಸೆ ಕೊಡಿಸಿದ್ರು ನನಗೆ. ಅವತ್ತು ನಾವು ತಿನ್ಬೇಕು ಅಂತ ಏನು ಬಂದಿರಲಿಲ್ಲ, ಸುಮ್ಮನೆ ಬಂದ್ವಾ, ಕಾಫಿ ಕುಡಿಯೋಣ ಅಂತ ಬಂದಿದ್ದು ನಾವು. ಅವತ್ತು ಮೂವಿ ನೋಡಕ್ ಬಂದಿದ್ವಲ್ಲ ಕಾಂತಾರ, ಅವತ್ತು ಒಂದು ದೋಸೆ ಸುಮ್ಮನೆ ತಗೊಂಡ್ವಿ.
ಒಂದು ದೋಸೆ ತಗೊಂಡೆ.
ಚೆನ್ನಾಗಿರುತ್ತೆ ಅದು ಬೆಣ್ಣೆ ದೋಸೆ, ಅಂದ್ರೆ ದಾವಣಗೆರೆ ಬೆಣ್ಣೆ ದೋಸೆ ಅಂತಾರಲ್ಲ ಆ ಹೋಟೆಲ್ ಅದು ತುಂಬಾ ಚೆನ್ನಾಗಿದೆ. ಆಮೇಲೆ ಅಲ್ಲಿ ಮಂಡಕ್ಕಿ ಸಿಗುತ್ತೆ, ಖಾರ ಹಾಕಿರೋ ಮಂಡಕ್ಕಿಗೆ ಈರುಳ್ಳಿ, ಟೊಮೆಟೊ ಆ ಥರದ್ದೆಲ್ಲ ಹಾಕಿ ಕೊಡ್ತಾರೆ, ಅದು ಚೆನ್ನಾಗಿರುತ್ತೆ. ಅದ್ರ ಎದುರುಗಡೆನೆ ಬೆಲ್ಲದ ಟೀ ಕೂಡ ಮಾರ್ತಾ ಇದ್ರು, ಕುಡಿತೀಯಾ ಅಂದ್ರು. ಸುಮ್ಮನೆ ಏನ್ ಗೊತ್ತಕ್ಕ, ಇಳಿದ್ರೆ ಒಂದು ಅರ್ಧ ಗಂಟೆ ಇಲ್ಲ ಒಂದು ಮುಕ್ಕಾಲು ಗಂಟೆ ವೇಸ್ಟ್ ಆಗುತ್ತೆ. ಅದಕ್ಕೆ ಬೇಡ ನಡೀರಿ ಹೋಗೋಣ ಅಂತ ಅಂದೆ. ಟೈಮ್ ಬಂದು 6:15 ಆಯ್ತು. ನಮ್ಮನೆಯವ್ರಿಗೇನು ಫೋನ್ ಮೇಲೆ ಫೋನ್ ಬರ್ತಾ ಇದೆ, ಇನ್ನೇನು ನಮ್ಮನೆಯವ್ರನ್ನ ಮಾತಾಡ್ಸೋ ಹಾಗೂ ಇಲ್ಲ ಅಲ್ಲ ರೀ. ಯಾಕೋ ಸಮಾಧಾನವಾಗಿ ಶಾಪಿಂಗ್ ಮಾಡಿಸ್ಕೊಂಡು ಎಲ್ಲೂ ಇವತ್ತು ಅವಸರ ಮಾಡಲಿಲ್ಲಪ್ಪ. ಯಾಕ್ರಿ? ನಾನು ಯಾಕ್ರಿ ಯಾಕ್ರಿ?
ಅದರಲ್ಲಿದೆ.
ಮತ್ತು ಹಂಗೆ ಅವತ್ತು ಯಾಕೆ ಹಂಗೆ ಮಾಡಿದ್ರಿ? ಅದು ನನ್ನ ಸ್ಪಾರ್ಗೆ ಕರ್ಕೊಂಡು ಹೋಗಿರ್ಲಿಲ್ಲ. ಸ್ಪಾರ್ಗೂ ಅಷ್ಟೇ, ಅಲ್ಲಿ ಮಗ್ ತಗೊಂಡಿದೀಯ ಬೇಡ ಬಾ ಅಂತ ಹೇಳಿದ್ರು.
ಅವತ್ತು ಒಂದು.
ನಾನು ಮಗ್ ತಗೊಂತಿರ್ಲಿಲ್ಲ. ಈಗೆಲ್ಲ ಮಗ್ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಗೊತ್ತಾ? ಎಲ್ಲ 150, 130 ಆ ಥರ ಆಗ್ಬಿಟ್ಟಿದೆ. ಅವಾಗೆಲ್ಲ 100 ರೂಪಾಯಿ ಒಳಗೆ ಸಿಗೋದು ಮಗ್ಗು ಚೆನ್ನಾಗಿರೋದು. 95 ಹಿಂಗೆ 75 ಆ ರೇಂಜಲ್ಲಿ ಚೆನ್ನಾಗಿರೋ ಮಗ್ಗಳು ಸಿಗೋದು. ಇವಾಗ ಚೆನ್ನಾಗಿರೋ ಮಗ್ ಬೇಕು ಅಂದರೆ 150, 200 ರೂಪಾಯಿ ಕೊಡ್ಬೇಕು. ಅದಕ್ಕೆ ಬೇಡ ಅಂತ ತಗೊಳ್ಳಿಲ್ಲ. ಈಗಿರೋವನ್ನೇ ದಿನ ಒಂದೊಂದು ಕುಡ್ದು ಖಾಲಿ ಮಾಡ್ಬೇಕು. ಖಾಲಿ ಮಾಡೋದೆ ಅಂತದ್ದು, ಇವು ಕುಡ್ದು ಕುಡ್ದು ಹಂಗೆ ಇಡೋದು ಅದನ್ನು. ಅದು ಚೆನ್ನಾಗಿದೆ, ಗ್ಲಾಸಿಂದು 100 ರುಪೀಸ್ ಅಷ್ಟೇ. ಅದು ಚೆನ್ನಾಗಿದೆ ಅಲ್ಲ ರೀ? ಅದು ವಿಡಿಯೋ ಎಲ್ಲ ಮಾಡ್ತೀವಲ್ವಾ, ಕೆಲವೊಂದ್ಸಲ ಆ ಥರದ್ದೆಲ್ಲ ಬೇಕಾಗುತ್ತೆ, ಹಾಗಾಗಿ ತಗೊಳ್ಳೋದು. ಇದು ಚೆನ್ನಾಗಿದೆ. ಏನದು ಒಂದು ತೊಗೊಂಡೆಲ್ಲ ರೀ, ಪಾತ್ರೆ ಥರ ಬೌಲ್ ಚೆನ್ನಾಗಿದೆ. ಅವತ್ತು ನೋಡಿದ್ವಿ, ಅದರಲ್ಲಿ ಇರಲಿಲ್ಲ, ಒಂದಿತ್ತು ಒಂದಿರಲಿಲ್ಲ. ಅಮ್ಮ ಅದು ಇಲ್ಲ ಮೇಡಮ್ ಖಾಲಿಯಾಗಿದೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಇದ್ದಾಗ ತಗೋಬಿಡ್ಬೇಕು. ತಟ್ಟೆನೂ ನೋಡಿದೆ, ಚೆನ್ನಾಗಿದೆ. ಇನ್ನೊಂದ್ಸಲ ಹೋದಾಗ ಒಂದೊಂದೇ ಒಂದೊಂದೇ ಒಟ್ಟು ಹಾಕೋದು ಅಲ್ವಾ, ಒಂದೇ ಸಲ ಎಲ್ಲ ತಗೊಳಕ್ ಆಗಲ್ಲಲ್ಲ, ಹಂಗಾಗಿ.
ಟೈಮಿಂಗ್ಸ್ ತಪ್ಪಾಗಿದೆ ಅಲ್ಲ, ಟೈಮಿಂಗ್ಸ್ ತಪ್ಪಿದೆ.
ಹಾಂ.
ಹಾಂ, ಟೈಮ್ ಸರಿ ಇಲ್ಲ ಅದು. ಈಗ ಮನೆ ಕಡೆ ಹೊರಟ್ವಿ, ಶಾಪಿಂಗ್ ಎಲ್ಲ ಮುಗಿಸಿ ಆರಾಮಾಗಿ. ಎಲ್ಲ ಶಾಪಿಂಗು ಚೆನ್ನಾಗೈತಲ್ಲನೇ?
ತುಂಬ ದಿನದ ಮೇಲೆ ನಮ್ಮನೆಯವ್ರು ಯಾಕೋ ತುಂಬ ಸಮಾಧಾನವಾಗಿ ನಮ್ಮನ್ನು ಶಾಪಿಂಗ್ ಮಾಡಿಸ್ಕೊಂಡು ಕರ್ಕೊಬಂದರು. ಮಗಳಿಗಾಗಿ ಮಾಡಿದ್ದಕ್ಕೋ ಏನೋ ಗೊತ್ತಿಲ್ಲ, ಆದರೆ ಅವತ್ತು ಮಾತ್ರ ನನ್ನ ಮೇಲೆ ತುಂಬ ಸಿಟ್ಟು ಮಾಡಿದರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.